ಆಯುಷ ಇಲಾಖೆ ಜಿಲ್ಲಾಪಂಚಾಯತ್ ಬೆಳಗಾವಿ ಸಹಯೋಗದಲ್ಲಿ ಹಳೆ ತೊರಗಲ್ ಗ್ರಾಮದಲ್ಲಿ ಆಯುಷ ಸೇವಾ ಗ್ರಾಮ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ವೈದ್ಯಕೀಯ ಪರೀಕ್ಷೆ, ಔಷಧಿ ವಿತರಣಾ ಹಾಗೂ ಔಷಧೀಯ ಸಸ್ಯಗಳು ವಿತರಣಾ ಮಾಡಲಾಯಿತು. ವೈದ್ಯಾಧಿಕಾರಿ ಡಾಕ್ಟರ್ ಇಸ್ಮಾಯಿಲ್ ಸೈಯದ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಾ, ಕೋವಿಡ್ ನಾಲ್ಕನೇ ಅಲೆ ಬಗ್ಗೆ ಜನಜಾಗೃತಿಯಾಗಿರಬೇಕು. ಆಯುಷ ಇಲಾಖೆಯಿಂದ ಹೆಚ್ಚು ಔಷಧಿಗಳನ್ನು ವಿತರಿಸುತ್ತಿದ್ದು, ಪರಿಶಿಷ್ಟ ಜಾತಿ ಪಂಗಡಗಳು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಆರೋಗ್ಯಕರ ಜೀವನ ಕ್ರಮ ಮಾಹಿತಿ ನೀಡಿದರು. ಕಾರ್ಯಕ್ರಮವನ್ನು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಹೂರ್ ಹಾಜಿ ಉದ್ಘಾಟಿಸಿದರು. ಡಾಕ್ಟರ್ ವೀಣಾ ಮ್ಯಾಗಿರಿ ಔಷಧಿ ಸಸ್ಯಗಳನ್ನು ವಿತರಿಸಿದರು.
ಆ, ನಿರ್ಬಂಧನೆ ಮಾಡಬೇಕು, ಹೆಂಗ್ ನಿಲ್ಲಿಸ್ಬೇಕು ಏನಂತಂದ್ರೆ ಪ್ರಿವೆನ್ಷನ್ ಅಂತ. ಪ್ರಿವೆನ್ಷನ್ ಅಂತಂದ್ರೆ ಅದರ ಬಗ್ಗೆ ನಾವು ಈ ರೋಗ ಬರಬಾರ್ದಂತ ಹೆಂಗ್ ತಡೆಗಟ್ಟಬೇಕು, ಮುನ್ನೆಚ್ಚರಿಕೆ. ಪ್ರಿವೆನ್ಷನ್ ಅಂದ್ರೆ ಮುನ್ನೆಚ್ಚರಿಕೆ. ಏನಪ್ಪಾ ಅಂತಂದ್ರೆ ಮಾಸ್ಕ್ ಹಾಕೊಳ್ಳೋದು. ಅರವತ್ತು ವರ್ಷದ ಮೇಲ್ಪಟ್ಟವರಿಗೆ ಮಾಸ್ಕ್ ಹಾಕ್ಬೇಕಂತ ಈಗೆಲ್ಲ ಬರತೈತಿ. ಈಗ ಎಲ್ಲರೂ ಟಿವಿಗಳು ಕೊಡ್ಸಾಕತ್ತಾರ, ಮೊಬೈಲ್ ಬರ್ತೈತಿ ಅಂತ. ಪ್ರಿವೆನ್ಷನ್ ಒಂದ್. ಎರಡನೇದು ದುಶ್ಚಟಗಳಿಂದ ದೂರ ಇರ್ಬೇಕು. ಮೂರನೇದು ಏನಂತಂದ್ರ ನಮ್ಮ ಒಂದ್ ದಿನಚರಿ ಆಚರಣೆ. ಮುಂಜಾನೆ ಎದ್ದು ಕೂಡ ಇಪ್ಪತ್ನಾಲ್ಕು ತಾಸು ನಾವು ಹೆಂಗ್ ಕಳಿಬೇಕು, ಮುಂಜಾನೆ ಎದ್ದು ಸೇವಿಸ್ಬೇಕು. ಮತ್ತೊಂದು ಏನಂತಂದ್ರ ಈಗ ಅಲ್ಲಿ ನಮ್ಮಲ್ಲಿ ಗಿಡ ಗಿಡಗಳನ್ನು ಬಹಳ ಕಡಿಮೆ ಆಗ್ಯಾವ. ಮತ್ತೆ ಎಸ್ಪೆಷಲಿ ಔಷಧದ ಗಿಡಗಳು ನಮ್ಮಲ್ಲಿ ಬಹಳ ಕಡಿಮೆ ಆಗ್ಯಾವ. ಆ ಔಷಧಿಗಳನ್ನು ನಾವು ಕೊಡ್ತೀವಿ ನಿಮ್ಗೆ. ನಿಮ್ ಹೊಲದಲ್ಲಾಗ್ಲಿ, ನಿಮ್ಮ ಮನೆ ಅಂಗಳದಾಗಲಾಗ್ಲಿ, ನೀವು ಹಚ್ಚಿ ಅದ್ರ ಉಪಯೋಗ ಪಡೆಯಬೇಕು.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.